ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ ಮುಮ್ತಾಸ್ ayodhya ಯಿಂದ. ಸೊ ನಾನೀಗ ಇರುವಂಥದ್ದು ನಂದಿ ಗ್ರಾಮದಲ್ಲಿ. ಸೊ ಇದಕ್ಕೆ ನಂದಿಗ್ರಾಮ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿದ್ರೆ, ನಂದಕೇಶ್ವರ ಇಲ್ಲಿ ತಪಸ್ಸನ್ನ ಮಾಡಿದ್ರಂತೆ. ಅಂದ್ರೆ ಶಿವನಿಗೋಸ್ಕರ ತಪಸ್ಸನ್ನ ಮಾಡಿದ್ರಂತೆ. ಅದಕ್ಕೆ ಮೆಚ್ಚಿ ಶಿವ ಪ್ರತ್ಯಕ್ಷ ಆದ್ನಂತೆ. ಹಾಗಾಗಿ ಯಾರೆಲ್ಲ ನಂದಿಗ್ರಾಮಕ್ಕೆ ಬರ್ತಾರೋ, ಯಾರೆಲ್ಲ ಇಲ್ಲಿ ತಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಳ್ತಾರೋ ಅವೆಲ್ಲವೂ ಕೂಡ ನೆರವೇರುತ್ತೆ ಅನ್ನುವಂತಹ ನಂಬಿಕೆ ಇದೆ. ಇನ್ನು ನಿಮಗೆಲ್ರಿಗೂ ಕೂಡ ಗೊತ್ತು, ರಾಮಾಯಣ ಅನ್ನುವಂಥದ್ದು ಕೇವಲ ಕಥೆ ಅಲ್ಲ. ಅಂಡ್ ಯಾರೋ ಹೇಳ್ದ ಹಾಗೆ ರಾಮಾಯಣ ಅನ್ನುವಂಥದ್ದು ಕಾಲ್ಪನಿಕ ಕೂಡ ಅಲ್ಲ. ರಾಮಾಯಣ ಇಡೀ ದೇಶಕ್ಕೆ ಒಂದು ಆದರ್ಶ ಕಥೆಯನ್ನು ಸಾರುವಂಥ ಒಂದು ಗ್ರಂಥ. ಇಡೀ ವಿಶ್ವಕ್ಕೆ ಅದು ಒಂದು ಸಹೋದರತ್ವವನ್ನ ಸಾರುವಂತಹ ಗ್ರಂಥ. ಅಂತಹ ರಾಮಾಯಣದ ಒಂದಷ್ಟು ಕಥೆಗಳನ್ನ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಲ್ಲಿನ ವಿಶೇಷತೆ ಏನು, ಈ ನಂದಿಗ್ರಾಮದ ವಿಶೇಷತೆ ಏನು ಅನ್ನುವಂಥದ್ದನ್ನ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ರಾಮಾಯಣ ಅನ್ನುವಂಥದ್ದು ಕೇವಲ ಕಥೆ ಅಲ್ಲ, ಅದು ಇಡೀ ದೇಶಕ್ಕೆ ಆದರ್ಶವನ್ನ ಸಾರತ್ತೆ. ಅದು ಎಲ್ಲರಿಗೂ ಕೂಡ ಒಂದು ಜೀವನ ಪಾಠವನ್ನ ತಿಳಿಸ್ಕೊಡುತ್ತೆ. ಅದು ಒಂದು ಸಹೋದರತೆಯನ್ನ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳುತ್ತೆ. ಯಾವ ಅಣ್ಣ ತಂದೆಯ ಮಾತಿಗೋಸ್ಕರ 14 ವರ್ಷಗಳ ವನವಾಸಕ್ಕಾಗಿ ಹೊರಟ್ರು, ಅದೇ ರೀತಿ ಯಾವ ತಮ್ಮ ಅಣ್ಣ ಇಲ್ಲದೆ ಆ ರಾಜ್ಯಭಾರವನ್ನ ನಾನು ಯಾವತ್ತೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಣ್ಣನೇ ಬರಬೇಕು, ಆತನೇ ರಾಜ್ಯಭಾರವನ್ನ ಮಾಡಬೇಕು, ಆತನಿಲ್ಲದೆ ರಾಜ್ಯಭಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಣ್ಣನ ಹಿಂದೆ ನೀನು ಬಾ ಅಣ್ಣ ಅಂತ ಕರೆಯೋದಕ್ಕೆ ಹೋಗ್ತಾನೆ. ಯಾವ ಕೈಕೇಯಿ ತನಗೆ ಸಿಕ್ಕಂಥ ಒಂದೇ ಒಂದು ವರವನ್ನ ಬಳಸ್ಕೊಂಡು ದಶರಥನ ಬಳಿ ರಾಮನಿಗೆ ಪಟ್ಟಾಭಿಷೇಕವನ್ನ ಮಾಡಬಾರ್ದು, ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕವನ್ನ ಮಾಡಬೇಕು ಅನ್ನುವಂತಹ ಒಂದು ಒತ್ತಡವನ್ನ ಹೇರ್ತಾಳೋ ಅವೆಲ್ಲವನ್ನ ಕೂಡ ನಾವಿದ್ರಲ್ಲಿ ಕಾಣಬಹುದು. ಇಲ್ಲಿ ಕೈಕೇಯಿಯ ಅತಿ ಆಸೆನೇ ದುರಾಸೆಯಾಗಿ ಮಾರ್ಪಾಡಾಗುತ್ತೆ. ಯಾಕಂತ ಹೇಳಿದ್ರೆ ರಾಮ 14 ವರ್ಷಗಳ ವನವಾಸಕ್ಕೆ ಹೊರಟಾಗ ಆ ಸಂದರ್ಭದಲ್ಲಿ ayodhya ಯಲ್ಲಿ ಭರತ ಇರೋದಿಲ್ಲ, ಆತ ಕೈಕೇಯಿ ದೇಶಕ್ಕೆ ಹೋಗಿರ್ತಾನೆ. ಸೊ ವಸಿಷ್ಠ ಮುನಿಗಳೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಂದೇಶವಾಹಕರನ್ನ ಕಳಿಸಿ ಆತನಿಗೆ ವಿಚಾರವನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಈ ವಿಚಾರ ತಿಳಿದು, ಅಂದ್ರೆ ಅಣ್ಣ 14 ವರ್ಷಗಳ ವನವಾಸಕ್ಕೆ ಹೋಗಿದ್ದಾರೆ ಅನ್ನುವಂತಹ ವಿಚಾರವನ್ನ ತಿಳಿದು ಇದಕ್ಕೆ ತನ್ನ ತಾಯಿ ಕೈಕೇಯಿಯ ಕಾರಣ, ಆಕೆ ದುರಾಸೆಯೇ ಕಾರಣ ಅಂತ ಗೊತ್ತಾಗಿ ಆತ ಬಹಳ ಸಿಟ್ಟುಗೊಳ್ತಾನೆ. ಅಯ್ಯೋ, ಇಂಥ ದುರಾಸೆ ಇರುವಂತಹ ತಾಯಿಯ ಹೊಟ್ಟೆಯಲ್ಲಿ ನಾನು ಹುಟ್ಟದ್ನಲ್ಲ ಅಂತ ಆತನಿಗೆ ಬಹಳ ಅಂದ್ರೆ ಬಹಳ ಕೋಪ ಬರುತ್ತೆ. ಇದಕ್ಕೆ ತನ್ನ ತಾಯಿಗೆ ಮತ್ತಷ್ಟು ಇಂಬನ್ನು ಕೊಟ್ಟಂತಹ ಮಂಥರೆಯನ್ನ ಸಾಯಿಸಿ ಬಿಡುವಷ್ಟು ಆತನಿಗೆ ಕೋಪ ಬರುತ್ತೆ. ಆದ್ರೆ ಅವರೆಲ್ಲರೂ ಹೇಳ್ತಾರೆ, ಇಲ್ಲ ಮಂಥರೆಯನ್ನ ನೀನ್ ಕೊಲ್ಬೇಡ, ನೀನು ಸ್ತ್ರೀ ಶಾಪಕ್ಕೆ ಆ ಮೂಲಕ ಒಳಗಾಗಬೇಡ ಅಂತ ಭರತನನ್ನ ಅವರೆಲ್ಲರೂ ಕೂಡ ಸೇರಿ ತಡೀತಾರೆ. ಅದಾದ ನಂತರ ಭರತನಿಗೆ ಬಹಳ ಬೇಜಾರಾಗುತ್ತೆ. ಆತ ರಾಮನನ್ನ ಹುಡ್ಕೊಂಡು ಹೋಗ್ತಾನೆ. ರಾಮನನ್ನ ಕಂಡ ಆತ ಹೇಳ್ತಾನೆ, ಅಣ್ಣ ತುಂಬಾ ತಪ್ಪಾಗಿದೆ, ನನ್ನ ತಾಯಿ ಈಗ ಬದಲಾಗಿದ್ದಾಳೆ, ಆಕೆಗೆ ತನ್ನ ತಪ್ಪಿನ ಅರಿವಾಗಿದೆ. ಯಾವಾಗ ಭರತ ನನಗೆ ಈ ರಾಜ್ಯ ಬೇಡ, ಅಣ್ಣನಿಲ್ಲದ ರಾಜ್ಯದಲ್ಲಿ ನಾನು ರಾಜ್ಯಭಾರವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಣ್ಣನೇ ಇಲ್ಲಿ ರಾಜ್ಯಭಾರವನ್ನ ಮಾಡ್ಬೇಕು ಅಂತ ಹೇಳಿದ್ನೋ ಆಗ ಕೈಕೇಯಿಯ ಆ ದುರಾಸೆಯ ಪರದೆ ಕಳಚಿ ಬೀಳುತ್ತೆ. ಯಾವುದಕ್ಕೋಸ್ಕರ ತಾನು ಇಷ್ಟೆಲ್ಲ ಕಷ್ಟಪಟ್ನೋ, ಯಾವುದು ತನಗೆ ವರವಾಗಿತ್ತೋ ಆಗ ಅದು ಕೈಕೇಯಿಗೆ ಶಾಪವಾಗಿ ಹೋಗುತ್ತೆ. ಆಕೆಗೆ ತನ್ನ ತಪ್ಪಿನ ಅರಿವಾಗತ್ತೆ. ಆದ್ರೆ ಏನ್ ಮಾಡೋದು ಹೇಳಿ, ಆಕೆಗೆ ತಪ್ಪಿನ ಅರಿವಾಗಾಗ ಕಾಲ ಮಿಂಚಿ ಹೋಗಿರುತ್ತೆ. ಪ್ರಭು ಶ್ರೀರಾಮ ಸೀತಾಮಾತೆ ಮತ್ತು ಲಕ್ಷ್ಮಣರ ಜೊತೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಿರ್ತಾನೆ, ಕೇವಲ ತನ್ನ ತಂದೆಯ ಮಾತನ್ನ ನೆರವೇರಿಸೋ ಸಲುವಾಗಿ. ಆದ್ರೆ ಭರತ ತನ್ನ ಅಣ್ಣ ರಾಮನನ್ನ ಹುಡ್ಕೊಂಡು ಹೋಗಿ, ಅಣ್ಣ ದಯವಿಟ್ಟು ಬಾ ಅಣ್ಣ, ದಯವಿಟ್ಟು ayodhya ಗೆ ಬಾ, ನೀನಿಲ್ಲದೆ ರಾಜ್ಯಭಾರವನ್ನ ಇಲ್ಲಿ ಯಾರಿಂದ ಕೂಡ ನಡೆಸೋದಕ್ಕೆ ಸಾಧ್ಯ ಇಲ್ಲ, ನೀನೇ ಎಲ್ಲವನ್ನ ನೋಡ್ಬೇಕು ಅಂತ ಅಣ್ಣನನ್ನ ಕರೀತಾನೆ. ಈಗ ನನ್ನ ತಾಯಿ ಕೈಕೇಯಿ ಕೂಡ ಬದಲಾಗಿದೆ, ಆಕೆಗೆ ತನ್ನ ತಪ್ಪಿನ ಅರಿವಾಗಿದೆ, ಆಕೆಯೇ ನಿನ್ನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕಳಿಸಿಕೊಟ್ಟಿದ್ದಾಳೆ ಅಂತ ಭರತ ಪ್ರಭು ಶ್ರೀರಾಮನಿಗೆ ಹೇಳ್ತಾನೆ. ಆದ್ರೆ ನಿಮಗೆಲ್ರಿಗೂ ಗೊತ್ತು, ಪ್ರಭು ಶ್ರೀರಾಮ ಆದರ್ಶ ನಾಯಕ, ಆದರ್ಶ ಪುರುಷ. ತಂದೆಗೆ ಕೊಟ್ಟ ಮಾತನ್ನ ತಪ್ಪಿ ನಡೆಯೋದಕ್ಕೆ ಸಾಧ್ಯ ಇದೆಯಾ ನೀವೇ ಹೇಳಿ? ಹಾಗಾಗಿ ಪ್ರಭು ಶ್ರೀರಾಮ ಹೇಳ್ತಾನೆ, ಇಲ್ಲ ಸಾಧ್ಯನೇ ಇಲ್ಲ, 14 ವರ್ಷಗಳ ವನವಾಸವನ್ನ ಮುಗಿಸ್ಲೇಬೇಕು, 14 ವರ್ಷಗಳ ಕಾಲ ನಾನು ayodhya ಗೆ ಕಾಲನ್ನ ಇಡಲ್ಲ ಅಂತ ಪ್ರಭು ಶ್ರೀರಾಮ ಹೇಳ್ತಾನೆ. ಆಗ ಭರತ ಹೇಳ್ತಾನೆ, ಅಣ್ಣ ನೀನು ಬರದೇ ಇದ್ರೂ ನಿನ್ನ ಪಾದುಕೆಗಳನ್ನ ಕೊಡು, ನಿನ್ನ ಪಾದುಕೆಯನ್ನ ಇಟ್ಟು ನಿನ್ನ ಪ್ರತಿನಿಧಿಯಾಗಿ ನಿನ್ನ ಸೇವಕನಾಗಿ ನಾನು ರಾಜ್ಯಭಾರವನ್ನ ಮಾಡ್ತೀನಿ, ಆದ್ರೆ ನೀನಿಲ್ಲದೆ ಈ ಒಂದು ರಾಜ್ಯಭಾರವನ್ನ ನನ್ನಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀನೇ ಬರಬೇಕು, ನೀನೇ ನಮ್ಮೆಲ್ಲರ ಅಣ್ಣ, ನೀನೇ ಇಡೀ ayodhya ಯನ್ನ ನೋಡ್ಕೊಳ್ಬೇಕು ಅಂತ ಭರತ ಪ್ರಭು ಶ್ರೀರಾಮನಿಗೆ ಹೇಳ್ತಾನೆ. ಅದಾದ ನಂತರ ಪ್ರಭು ಶ್ರೀರಾಮನ ಪಾದುಕೆಗಳನ್ನ ತನ್ನ ತಲೆಯ ಮೇಲೆ ಹೊತ್ಕೊಂಡು ಭರತ ಹೊರಡ್ತಾನೆ. ಈ ಒಂದು ಸುಂದರ ಸನ್ನಿವೇಶವನ್ನ ಕುವೆಂಪು ತನ್ನ ರಾಮಾಯಣ ದರ್ಶನದಲ್ಲಿ ಉಲ್ಲೇಖ ಮಾಡ್ತಾರೆ. ಆ ಒಂದು ಸಂದರ್ಭವನ್ನ ಅವರು ಪಾದುಕಾ ಕಿರೀಟಮಂತ ರಾಮಾಯಣ ದರ್ಶನದಲ್ಲಿ ಉಲ್ಲೇಖ ಮಾಡ್ತಾರೆ. ಅದಾದ ನಂತರ ಭರತ ayodhya ಗೆ ಹೋಗಲ್ಲ, ayodhya ಪಕ್ಕದಲ್ಲಿರುವಂತಹ ನಂದಿ ಗ್ರಾಮದಲ್ಲಿ ಉಳ್ಕೊಳ್ತಾನೆ. ಅಲ್ಲಿ ಪ್ರಭು ಶ್ರೀರಾಮನ ಪಾದುಕೆಯನ್ನ ಇಟ್ಟು ಮಂತ್ರಿಗಳ ಮೂಲಕ ರಾಜ್ಯಭಾರವನ್ನ ಮಾಡ್ತಾನೆ. ಅದೇ ರೀತಿ ನನ್ನ ಅಣ್ಣನಿಗಿಲ್ಲದಂತಹ ರಾಜವೈಭೋಗ ನನಗೆ ಯಾಕೆ, ಆತನಿಗಿಲ್ಲದಂತಹ ಈ ಎಲ್ಲ ಸೌಲಭ್ಯಗಳು ನನಗೆ ಯಾಕೆ ಅಂತ ಹೇಳಿ ತನ್ನ ರಾಜವೈಭೋಗವೆಲ್ಲವನ್ನ ಬಿಟ್ಟು, ತನ್ನ ರಾಜ ಪೋಷಾಕನ್ನ ಬಿಟ್ಟು ಮಡಿಯನ್ನ ಉಟ್ಟು ರಾಜ್ಯಭಾರವನ್ನ ಮಾಡ್ತಾನೆ. ಅದೇ ರೀತಿ ಪ್ರಭು ಶ್ರೀರಾಮನ 14 ವರ್ಷಗಳ ವನವಾಸ ಏನಿದೆ ಅದು ಬಹಳ ಕ್ಷೇಮವಾಗಿರಲಿ, ಆತ ಕ್ಷೇಮವಾಗಿ ಮತ್ತೆ ayodhyaಗೆ ವಾಪಸ್ ಆಗ್ಲಿ ಅಂತ ಹೇಳಿ ಅಲ್ಲೇ ಒಂದು ಗುಹೆಯಲ್ಲಿ ಕೂತು ಧ್ಯಾನವನ್ನ ಮಾಡ್ತಾನೆ. ಅದನ್ನ ಭರತಕುಂಡ ಅಂತ ನಾವು ಕರಿತೀವಿ. ಸೊ ಅದೇ ಜಾಗದಲ್ಲಿ ನಾನಿದ್ದೀನಿ. ಈಗ ನಾನಿರುವಂತಹ ಜಾಗ ಆ್ಯಕ್ಚುಲಿ ನಂದಿಗ್ರಾಮ. ನಂದಿಗ್ರಾಮದಲ್ಲೇ ನಮಗೆ ಸಿಗುವಂಥದ್ದು ಭರತಕುಂಡ. ಸೊ ನಂದಿಗ್ರಾಮ ಇದಕ್ಕೆ ಹೆಸರು ಯಾಕೆ ಅಂತ ನಾನು ಆಗ್ಲೇ ನಿಮಗೆ ಹೇಳಿದ್ದೀನಿ. ನಂದಕೇಶ್ವರ ಶಿವನನ್ನ ಮೆಚ್ಚಿಸುವುದಕ್ಕೋಸ್ಕರ ಇಲ್ಲಿ ಧ್ಯಾನವನ್ನ ಮಾಡ್ತಾನೆ. ಆತನ ಧ್ಯಾನಕ್ಕೆ ಮೆಚ್ಚಿ ಶಿವ ಪ್ರತ್ಯಕ್ಷ ಆಗ್ತಾನಂತೆ. ಹಾಗಾಗಿ ಯಾರೆಲ್ಲ ತಮ್ಮ ಮನಸ್ಸಿನಲ್ಲಿ ಏನೋ ಒಂದು ಇಚ್ಛೆಯನ್ನ ಇಟ್ಕೊಂಡು ಇಲ್ಲಿಗೆ ಬರ್ತಾರೋ ಅವೆಲ್ಲವೂ ಕೂಡ ನೆರವೇರುತ್ತೆ ಅನ್ನುವಂಥ ನಂಬಿಕೆ ಇಲ್ಲಿನ ಪ್ರತಿ ಜನರಲ್ಲೂ ಕೂಡ ಇದೆ. ಅದಾದ ನಂತರ ಪ್ರಭು ಶ್ರೀರಾಮನ 14 ವರ್ಷಗಳ ವನವಾಸ ಮುಗಿತಾ ಬರುತ್ತೆ. ಆ ಸಂದರ್ಭದಲ್ಲಿ ರಾವಣ ಸೀತೆಯನ್ನು ಅಪಹರಣ ಮಾಡ್ತಾನೆ. ಅದಾದ ನಂತರ ಪ್ರಭು ಶ್ರೀರಾಮ ವಾನರ ಸೇನೆಯನ್ನ ಬಳಸ್ಕೊಂಡು ಅಲ್ಲಿ ರಾಮ ಸೇತುವನ್ನ ಕಟ್ಟಿ ಲಂಕೆಗೆ ಹೋಗಿ ರಾವಣನನ್ನ ಸಂಹಾರ ಮಾಡಿ ಮತ್ತೆ ayodhyaಗೆ ಹಿಂತಿರುಗ್ತಾನೆ. ಅಂದ್ರೆ ayodhyaಗೆ ಹಿಂತಿರುಗುವಾಗ ಆತ ಪುಷ್ಪಕ ವಿಮಾನದಲ್ಲಿ ಬರ್ತಾನೆ. ಪುಷ್ಪಕ ವಿಮಾನದಲ್ಲಿ ಬಂದು ayodhyaಯನ್ನ ಮೇಲಿನಿಂದ ನೋಡ್ತಾನೆ. ಅನಂತರ ಹನುಮಂತನಿಗೆ ಹೇಳ್ತಾನೆ, ಹೋಗಿ ಭರತನಿಗೆ ಹೇಳು ರಾಮ ಲಕ್ಷ್ಮಣರು ಬಂದಿದ್ದಾರೆ ಅಂತ.
ಅಷ್ಟೊತ್ತಿಗಾಗ್ಲೇ, ಯಾಕಂತ ಹೇಳಿದ್ರೆ 14 ವರ್ಷಗಳ ವನವಾಸ ಮುಗಿಯೋಷ್ಟೊತ್ತಿಗೆ ರಾವಣ ಸೀತಾಮಾತೆಯನ್ನ ಅಪಹರಣ ಮಾಡಿರ್ತಾನೆ. ಸೊ ಹಾಗಾಗಿ ಬರುವಾಗ ಒಂದ್ ಸ್ವಲ್ಪ ಲೇಟ್ ಆಗಿರುತ್ತೆ. ಅಷ್ಟೊತ್ತಿಗಾಗ್ಲೇ ಭರತ 14 ವರ್ಷಗಳ ವನವಾಸ ಆಗ್ಲೇ ಮುಗ್ದು ಹೋಗಿದೆ, ಆದ್ರೂ ಕೂಡ ಪ್ರಭು ಶ್ರೀರಾಮ ಇನ್ನೂ ಬಂದೇ ಇಲ್ವಲ್ಲ ಅನ್ನುವಂತಹ ಒಂದು ದುಃಖದಲ್ಲಿ ಅಗ್ನಿಕುಂಡಕ್ಕೆ ಹಾರೋದಕ್ಕೆ ಎಲ್ಲಾ ತಯಾರಿಗಳನ್ನ ಮಾಡ್ಕೊಳ್ತಾ ಇರ್ತಾನೆ. ಆಗ ಹನುಮಂತ ಹೋಗಿ ಹೇಳ್ತಾನೆ, ನಿನ್ನ ಅಣ್ಣ ಪ್ರಭು ಶ್ರೀರಾಮ ಬಂದಿದ್ದಾನೆ ಅಂತ. ಅದಾದ ಮೇಲೆ ಪ್ರಭು ಶ್ರೀರಾಮ ಲಕ್ಷ್ಮಣ ಹಾಗೆ ಸೀತಾಮಾತೆಯ ಜೊತೆ ayodhya ಗೆ ಬಂದು ತನ್ನ ಪಟ್ಟಾಭಿಷೇಕವನ್ನ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ನೀವೇ ಒಂದು ಬಾರಿ ಯೋಚನೆ ಮಾಡಿ, ಆ ಅಣ್ಣ ತಮ್ಮಂದಿರ ಸಂಬಂಧ ಎಷ್ಟು ಚೆನ್ನಾಗಿತ್ತು ಅಂತ. ಈ ಕಾಲಕ್ಕೆ ಇದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರುವಂಥದ್ದು. ಯಾಕಂತ ಹೇಳಿದ್ರೆ ಈ ಇವತ್ತಿನ ಕಾಲದಲ್ಲಿ ನೋಡೋದಾದ್ರೆ ಅಣ್ಣ ತಮ್ಮ ಅಂತ ಹೇಳಿದ್ರೆ ಒಂದು ಆಸ್ತಿ ವಿಚಾರ ಬಂತು ಅಂತ ಹೇಳಿದ್ರೆ ಏನೇನೋ ಮಾಡ್ಕೊಳ್ಳುವಂಥದ್ದನ್ನ ನಾವು ನೋಡ್ತೀವಿ. ಅಂಥದ್ರಲ್ಲಿ ರಾಮ ಹಾಗೆ ಭರತರ ಈ ಒಂದು ಸಂಬಂಧ ಎಷ್ಟು ಚೆನ್ನಾಗಿದೆ ಅಲ್ವಾ? ಅದೇ ರೀತಿ ನಾನು ನಿಮಗೆ ಇನ್ನೊಂದು ಕಥೆಯನ್ನು ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಪ್ರಭು ಶ್ರೀರಾಮ ವನವಾಸದಲ್ಲಿದ್ದಂಥ ಸಂದರ್ಭ, ವನದೇವಿ ಸ್ವತಃ ಆಕೆಯೇ ಪ್ರತ್ಯಕ್ಷಳಾಗಿ ಪ್ರಭು ಶ್ರೀರಾಮನ ಜೊತೆ ಕೇಳ್ತಾಳಂತೆ, ರಾಮ, ನಾನು ನಿನಗೋಸ್ಕರ ಏನು ಸೇವೆಯನ್ನ ಮಾಡ್ಲಿ ಅಂತ. ಆಗ ಪ್ರಭು ಶ್ರೀರಾಮ ಹೇಳ್ತಾನಂತೆ, ಏನು ಇಲ್ಲ, ನಾನು ಇಷ್ಟು ನಡ್ಕೊಂಡು ಬಂದ ಹಾದಿಯಲ್ಲಿ ಮುಳ್ಳಿತ್ತಲ್ಲ ಅವೆಲ್ಲವನ್ನ ಕೂಡ ತೆಗೆದು ಹಾಕುವಂತ. ಆಗ ವನದೇವಿ ಕೇಳ್ತಾಳಂತೆ, ಈಗ ನೀನ್ ನಡ್ಕೊಂಡು ಬಂದಂತಹ ದಾರಿಯಲ್ಲಿರುವಂಥದ್ದನ್ನು ತೆಗೆದು ಏನ್ ಪ್ರಯೋಜನ ಇದೆ, ಇನ್ನು ಮುಂದೆ ನಡೆಯುವಂತಹ ದಾರಿಯ ಮುಳ್ಳುಗಳನ್ನ ತೆಗಿತೀನಿ ಅಂತ ಹೇಳ್ತಾಳಂತೆ. ಆಗ ಪ್ರಭು ಶ್ರೀರಾಮ ಹೇಳ್ತಾನಂತೆ, ಇಲ್ಲ ಇಲ್ಲ, ನನ್ನ ತಮ್ಮ ಲಕ್ಷ್ಮಣ ಹಿಂದೆ ನಡ್ಕೊಂಡು ಬರ್ತಾ ಇದ್ದಾನೆ, ಅವನಿಗೆ ನೋವಾಗುತ್ತೆ ಅಂತ ಹೇಳ್ತಾನಂತೆ. ಆಗ ವನದೇವತೆ ಕೇಳ್ತಾಳಂತೆ, ಯಾಕೆ ಲಕ್ಷ್ಮಣ ಅಷ್ಟೊಂದು ಬಲಹೀನನಾ ಅಂತ. ಆಗ ಪ್ರಭು ಶ್ರೀರಾಮ ಹೇಳ್ತಾನಂತೆ, ಇಲ್ಲ ಇಲ್ಲ, ಆತ ಅತ್ಯಂತ ಶಕ್ತಿವಂತ, ಆದ್ರೆ ನಾನು ಆ ಮುಳ್ಳಿನ ಹಾದಿಯಲ್ಲಿ ನಡ್ಕೊಂಡು ಬಂದಿದ್ದೀನಿ ಅನ್ನುವಂಥದ್ದು ಆತನಿಗೆ ಗೊತ್ತಾದ್ರೆ ಆತ ಅಯ್ಯೋ ಅಣ್ಣ ಇಂತಹ ಕಷ್ಟದ ದಾರಿಯಲ್ಲಿ ನಡ್ಕೊಂಡು ಹೋದ್ನಲ್ಲ ಅಂತ ದುಃಖ ಪಡ್ತಾನೆ. ಹಾಗಾಗಿ ಅದಕ್ಕೋಸ್ಕರ ಅವನು ದುಃಖ ಪಟ್ರೆ ನನಗೂ ನೋವಾಗುತ್ತೆ, ಹಾಗಾಗಿ ಆ ಮುಳ್ಳುಗಳನ್ನ ತೆಗೆದು ಬಿಡಿ ಅಂತ ಹೇಳ್ತಾನಂತೆ. ನೋಡಿ ಎಷ್ಟು ಅದ್ಭುತ ಅಲ್ವಾ? ಇಂತಹ ಒಂದು ಬಾಂಧವ್ಯವನ್ನ ನಾವು ರಾಮಾಯಣದಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ. ಅಂಥ ಒಂದು ಸುಂದರವಾದಂತಹ ಸಂಬಂಧವನ್ನ ಸಾರುವಂಥ ಒಂದು ಅದ್ಭುತವಾದಂತಹ ಜಾಗದಲ್ಲಿ ನಾನಿವತ್ತು ನಿಂತಿದ್ದೀನಿ. ನಾನಿವತ್ತಿರುವಂಥದ್ದು ನಂದಿಗ್ರಾಮದಲ್ಲಿ, ಇಲ್ಲೇ ಇರುವಂಥದ್ದು ಭರತಕೊಂಡ. ಹಾಗಾಗಿ ಪ್ರಭು ಶ್ರೀರಾಮ ಆಗಿರಬಹುದು, ಭರತ, ಲಕ್ಷ್ಮಣ, ಶತ್ರುಘ್ನ ಇವರೆಲ್ಲರೂ ಕೂಡ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದಿದ್ರು ಕೂಡ ಅವರಲ್ಲಿದ್ದಂಥ ಆ ಸಹೋದರತೆ ತುಂಬಾ ಅಂದ್ರೆ ತುಂಬಾ ಮಹತ್ವದ್ದು, ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನ ಸಾರುವಂಥದ್ದು. ಹೌದಲ್ವಾ? ನಿಮಗೇನ್ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಚಾರ ನಿಮಗೆ ತಿಳಿದಿತ್ತಾ ಅಥವಾ ಈ ವಿಚಾರದ ಬಗ್ಗೆ ನಿಮಗೆ ಏನ್ ಗೊತ್ತಿದೆ ಅನ್ನುವಂಥದ್ದು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ಇನ್ನಷ್ಟು ಒಳ್ಳೊಳ್ಳೆ ವಿಚಾರಗಳ ಜೊತೆ ನಿಮ್ಮ ಮನೆ ಮನೆಗೆ ತಲುಪುವಂತಹ ಪ್ರಯತ್ನವನ್ನ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರುವಂಥದ್ದು ಇಷ್ಟೇ, ದಯವಿಟ್ಟು TV Vikramaವನ್ನ ಸಬ್ಸ್ಕ್ರೈಬ್ ಮಾಡಿ, TV Vikramದ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಮುಮ್ತಾಜ್ ayodhyaಯಿಂದ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.